Hi friends, welcome to SVN channel. ಇವತ್ತಿನ ವಿಡಿಯೋದಲ್ಲಿ ನಾನು ಅವರೆಕಾಳು ಉಪ್ಪಿಟ್ಟು ಮಾಡೋದನ್ನು ನೋಡೋಣ. ಇದು ಅವರೆಕಾಳು, ಬನ್ಸಿ ರವೆ. ಇನ್ನು ಮೀಡಿಯಮ್ ರವೆ ತೊಗೋಬಾರ್ದು, ಬನ್ಸಿ ರವೆ ತೊಗೋಬೇಕು, ಚೆನ್ನಾಗಿರುತ್ತೆ. ವೈಟ್ ರವೆ ತೊಗೊಂಡ್ರೆ ಉಪ್ಪಿಟ್ಟು ಚೆನ್ನಾಗಿರಲ್ಲ. ಅವರೆಕಾಳು ಒಂದು ಸ್ವಲ್ಪ ಉಪ್ಪಾಕಿಬಿಟ್ಟು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ರವೆಗೆ ಅರ್ಧ ಗ್ಲಾಸಷ್ಟು ಬೇಯಿಸಿರೋ ಅವರೆಕಾಳು, ಒಂದು ಟೊಮೊಟೊ, ಚಿಕ್ಕದಾಗಿ ಮೀಡಿಯಮ್ ಸೈಜ್ದು 3 ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು 4ರಿಂದ 5, ಉಪ್ಪು, ಕಲ್ಲುಪ್ಪು, ಸಾಸಿವೆ, ಲೆಮನ್ ಜ್ಯೂಸ್ ಒಂದು ಅರ್ಧ ನಿಂಬೆಹಣ್ಣನ್ನ ಜ್ಯೂಸ್ ಮಾಡಿಟ್ಕೊಂಡಿದ್ದೀನಿ. ಇದು ಶುಂಠಿ ಒಂದು ಅರ್ಧ ಇಂಚಷ್ಟು, ಕಡಲೆ ಬೀಜ 1 ಟೇಬಲ್ ಸ್ಪೂನ್ ಆಪ್ಷನಲ್ಲು, ಬೇಕಾದ್ರೆ ಹಾಕೋಬೋದು, ಇಲ್ಲಿ ಸ್ಕಿಪ್ ಮಾಡ್ಬೋದು ಅವರೆಕಾಳು ಉಪ್ಪಿಟ್ಟಾಗಿರೋದ್ರಿಂದ. ಆಯಿಲು ಒಂದು 2 ಟೇಬಲ್ ಸ್ಪೂನಷ್ಟು. ಈಗ ಮಾಡೋದು ಹೆಂಗೆ ಅಂತೇಳ್ಬಿಟ್ಟು ನೋಡೋಣ. ಸ್ಟವ್ ಆನ್ ಮಾಡಿ ಪಾತ್ರೆಗೆ ಒಂದು 2 ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋದು. ಆಯಿಲ್ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಿದೆ, ಈಗ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜ ಸ್ವಲ್ಪ ಫ್ರೈ ಆದ ನಂತರ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ವ ಅದು, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ತುರಿದಿಟ್ಕೊಂಡಿರೋಂಥ ಹಸಿ ಶುಂಠಿ, ಸ್ವಲ್ಪ ಫ್ರೈ ಆಗಬೇಕು ಇದೆಲ್ಲನೂ ನೀಟಾಗಿ. ಫ್ರೆಂಡ್ಸ್, ಇದು ಫ್ರೈ ಆಗಬೇಕು ಸ್ವಲ್ಪ. ಇದು ಫ್ರೈ ಆಗೋವರೆಗೂ ಸ್ವಲ್ಪ ರವೆ ಬಿಸಿ ಮಾಡ್ಕೊಳ್ಳೋಣ. ಇನ್ನೊಂದು ಸ್ಟವ್ ಮೇಲೆ ಇನ್ನೊಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಸ್ಟವ್ ಆನ್ ಮಾಡಿಕೊಂಡು ರವೆ ಇತ್ತಲ್ವ ಇದು, ಇದನ್ನು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಬೇಕು. 1 ಟೇಬಲ್ ಸ್ಪೂನ್ ಬೇಡ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಆಯಿಲ್ ಕಡಿಮೆ ತಿನ್ನೋರು. ಒಂದೆರಡು ನಿಮಿಷ ಸ್ವಲ್ಪ ಹೀಗೆ ಬಿಸಿ ಮಾಡಿದ್ರೆ ಸಾಕಿದ್ದು ಬನ್ಸಿ ರವೆ. ಇದು ಬಿಸಿ ಆಗಿದೆ, ಇದು ಇಷ್ಟು ಸಾಕು ಅನಿಸುತ್ತೆ. ಇಷ್ಟು ಈ ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ. ಇದು ನೋಡ್ಬೋದು ಫ್ರೆಂಡ್ಸ್, ಈರುಳ್ಳಿ ಇಷ್ಟು ಬೆಂದಾಗಿದೆ. ಇದಕ್ಕೆ ಈಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ.
ಟೊಮೊಟೊ ಹಾಕ್ಕೊಂಡಿದ್ದಾದ ನಂತರ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೋಡ್ಬಿಟ್ಟು ಹಾಕ್ಕೋಬೇಕು. ಅವರೆಕಾಳು ಬೇಯಿಸ್ಬೇಕಾದ್ರೆ ಹಾಕಿರ್ತೀವಲ್ವ ನಾವು, ಅದಕ್ಕೋಸ್ಕರ ಸ್ವಲ್ಪ ನೋಡ್ಬಿಟ್ಟು ಹಾಕೋಬೇಕು ಕಡಿಮೆನೇ. ಒಂದು ನಿಮಿಷ ಟೊಮೊಟೊ ಬೇಯಬೇಕು ಈಗ ಇದು. ಫ್ರೆಂಡ್ಸ್, ಇದು ಟೊಮೊಟೊ ಬೆಂದಾಗಿದೆ, ಒಂದು ಮುಕ್ಕಾಲು ಭಾಗಷ್ಟು ಬೆಂದಿದೆ. ತುಂಬ ಬೆಂದಾದ್ಮೇಲೆ ನೀರು ಹಾಕಿದ್ರೆ ಸ್ಮ್ಯಾಶ್ ಆಗಿಬಿಡುತ್ತೆ ಟೊಮೊಟೊ, ಅವು ಚೆನ್ನಾಗಿರಲ್ಲ ನೋಡೋಕ್ಕೆ ಅದು. ಹಾಗಾಗಿ ಈಗ ಒಂದು ಗ್ಲಾಸ್ ರವೆಗೆ 3 ಗ್ಲಾಸ್ ನೀರು ಹಾಕ್ಬೇಕು ಟೋಟಲ್ ಮೆಜರ್ಮೆಂಟು. ನಾನು ಅವರೆಕಾಳು ಬೆಂದಿರೋ ನೀರನ್ನು ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಅದಕ್ಕೋಸ್ಕರ 2 ಗ್ಲಾಸ್ ನೀರು ಹಾಕ್ಕೊತೀನಿ, ಇನ್ನೊಂದು ಗ್ಲಾಸು ಅವರೆಕಾಳು ಬೆಂದಿರೋಂಥ ನೀರು ಹಾಕ್ಕೊತೀನಿ. 1 ಗ್ಲಾಸು, 2 ಗ್ಲಾಸ್ ಹಾಕಿದ್ದೀನಿ. ಇದು ಅವರೆಕಾಳು ಬೆಂದಿರೋ ನೀರು, ಇದನ್ನು ಬೇಕಾದರೆ ಹಾಕ್ಬೋದು ನೀವು, ಇಲ್ಲಾಂದರೆ ಬಿಟ್ಟು ಮಾಮೂಲು ನೀರನ್ನೇ ಹಾಕ್ಬೋದು, ನಾರ್ಮಲ್ ನೀರು. ಅದು ಬೆಂದಿರೋ ನೀರು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ ನಾನು. ಇದು ಕಾಯಬೇಕು ಇವಾಗ ನೀರು. ಆದ ನಂತರ ರವೆ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ಫ್ರೆಂಡ್ಸ್, ನೀರು ಕಾದಿದೆಯಾ ನೋಡೋಣ. ನೀರು ಕಾದಿದೆ, ಕುದೀತಾ ಇದೆ. ಇವಾಗ 1/4 ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇ. ಈಗ ರವೆ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡೋಕೆ ಇಮಿಡಿಯೇಟಾಗಿ, ಇಲ್ಲದೆ ಹೋದರೆ ಗಂಟಾಗ್ಬಿಡುತ್ತೆ, ಇದು ಗಂಟು ಕಟ್ಕೊಳ್ಳುತ್ತೆ. ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಒಂದು ನಿಮಿಷ ಬೆಂದ ಮೇಲೆ ಇದು ಬೇಯ್ತಾ ಇದೆಯಲ್ವಾ, ಇವಾಗ ಬೇಯಿಸ್ಕೊಂಡಿರೋ ಅವರೆಕಾಳು ಇಟ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಬೇಕು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಒಂದು 5 ನಿಮಿಷ ಬೇಯಬೇಕು, ಮುಚ್ಚಿಟ್ಬಿಡೋಣ. ಫ್ರೆಂಡ್ಸ್, ಇದನ್ನು 5 ನಿಮಿಷ ಇಲ್ಲ ಒಂದು 3 ನಿಮಿಷ ಆದ ನಂತರ ಇದನ್ನು ಮಿಕ್ಸ್ ಮಾಡಬೇಕು. ಹೋಗು ಕ್ಯಾಪ್ ತೆಗೆದ್ಬಿಟ್ಟು ಮಿಕ್ಸ್ ಮಾಡಬೇಕು ನೀಟಾಗಿ.
ಇನ್ನು ಸ್ವಲ್ಪ ಬೇಯಬೇಕಿದು, ಇನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಫ್ರೆಂಡ್ಸ್, ರೆಡಿಯಾಗಿದೆ ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿದೆ ಇದು. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಈಗ ಈ ಲೆಮನ್ ಜ್ಯೂಸ್ ಇತ್ತಲ್ವ, ಇವಾಗ ಲಾಸ್ಟಲ್ಲಿ ಹಾಕ್ಬೇಕು ಲೆಮನ್ ಜ್ಯೂಸನ್ನು. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ಸೀಸನಲ್ಲಿ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಸೀಸನ್ ಇಲ್ಲದಿರಬೇಕಾದ್ರೆ ಅವರೆಕಾಳು ಅಷ್ಟು ಚೆನ್ನಾಗಿರಲ್ಲ, ಸೀಸನಲ್ಲಿ ತುಂಬಾ ಚೆನ್ನಾಗಿರುತ್ತೆ. ರೆಡಿ ಆಯಿತು, ಸರ್ವ್ ಮಾಡೋದಷ್ಟೇ ಇವಾಗ. ಫ್ರೆಂಡ್ಸ್, ಈ ರೀತಿಯಾಗಿ ರೆಡಿಯಾಗಿದೆ ಅವರೆಕಾಳು ಉಪ್ಪಿಟ್ಟು. ಸೀಸನಲ್ಲಿ ಮಾಡಿ ನೋಡಿ ನೀವು, ತುಂಬಾ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಚಟ್ನಿ ಪುಡಿ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಚಟ್ನಿ ಪುಡಿ ಇಲ್ಲದೇನೂ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Bye friends, thank you for watching.